RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಕಾಲೇಜ್ ಶಿಕ್ಷಣ ಇಲಾಖೆಯವರು ಒಂದು ಮಹತ್ವದ ತೀರ್ಪನ್ನು ಕೊಟ್ಟಿದ್ದಾರೆ. ಕೆಲವೊಂದಿಷ್ಟು ಅಭ್ಯರ್ಥಿಗಳನ್ನು ಶಾಶ್ವತವಾಗಿ ಡಿಬಾರ್ಗೊಳಿಸಲಾಗುವುದು ಅಂತಂದರೆ ಯಾವ ಅಭ್ಯರ್ಥಿಗಳನ್ನು ಶಾಶ್ವತವಾಗಿ ಡಿಬಾರ್ಗೊಳಿಸಲಾಗುತ್ತೆ? ಇಲ್ಲಿ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ, ನಾವು ಆನ್ಲೈನ್ ಅರ್ಜಿ ಸಲ್ಲಿಸುವಾಗ, ಉದಾಹರಣೆಗಾಗಿ ಆನ್ಲೈನ್ ಅರ್ಜಿ ಸಲ್ಲಿಸುವಾಗ ಅರ್ಜಿಯಲ್ಲಿ ಒಂಥರ ಮಾಹಿತಿಯನ್ನು ಕೊಟ್ಟಿರ್ತೀವಿ. ಆದರೆ ವೆರಿಫಿಕೇಷನ್ ಬಂದಾಗ ಆ ರೀತಿ ಮಾಹಿತಿ ಇರೋದಿಲ್ಲ. ಉದಾಹರಣೆಗಾಗಿ ನಾವು ಜಾತಿ ಪ್ರಮಾಣಪತ್ರ, ಈಗ ಜಾತಿ ಪ್ರಮಾಣಪತ್ರ ನೆಮ್ಮದಿ ಕೇಂದ್ರಕ್ಕೆ ಹಾಕಿರ್ತೀವ. ನಾವಿಲ್ಲೇನು ಮಾಡ್ತೀವಿ? ನಮ್ಮ ಜಾತಿ ಪ್ರಮಾಣ ಸಿಗುತ್ತೆ ಅಂತೇಳಿ ನಾವು ಜಾತಿ ಪ್ರಮಾಣಪತ್ರ ಹಾಕಿಬಿಡ್ತೀವಿ. ಬಟ್ ಇಲ್ಲಿ ನಮಗೇನಾಗುತ್ತೆ, ಆ ಟೈಮ್ ಮೀರಿ ಹೋಗಿರ್ತದೆ. ವೆರಿಫಿಕೇಷನ್ ಟೈಮಲ್ಲಿ ಜಾತಿ ಪ್ರಮಾಣಪತ್ರ ಸಿಗೋದಿಲ್ಲ. ಇಂಥ ಒಂದು ಕಂಡೀಷನ್ಸ್ ಇದ್ದಲ್ಲಿದ್ದಾಗ, ಓಕೆ, ಅಥವಾ ನಕಲಿ ಪ್ರಮಾಣಪತ್ರಗಳನ್ನು ಸಲ್ಲಿಸಿದಾಗ, ಈ ಎರಡು ಕಂಡೀಷನ್ಸ್ನಲ್ಲಿ ಶಾಶ್ವತವಾಗಿ ಡಿಬಾರ್ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ತಾವು ನೋಡ್ಬೋದು, ಅತಿಥಿ ಉಪನ್ಯಾಸಕರ ಆಯ್ಕೆಗೆ ಅವಶ್ಯಕವಿರುವ ವಿದ್ಯಾರ್ಹತೆ ಅಂಕಪಟ್ಟಿ, ಪ್ರಮಾಣಪತ್ರ, ಸೇವಾ ಪ್ರಮಾಣಪತ್ರ, ಅಂಗವಿಕಲರ ಪ್ರಮಾಣಪತ್ರ, ಕಲ್ಯಾಣ ಕರ್ನಾಟಕ ಮೀಸಲಾತಿ ಪ್ರಮಾಣಪತ್ರ ಒಳಗೊಂಡಂತೆ ಏನಾದರೂ ದಾಖಲೆಗಳನ್ನು ಸಲ್ಲಿಸದೇ ಇದ್ದಲ್ಲಿ, ಅಂದರೆ ನೀವೇನು ಮಾಡ್ತೀರಿ, ಅರ್ಜಿ ಸಲ್ಲಿಸುವಾಗ ಓಕೆ ಕೊಡ್ತೀರಿ, ಆಮೇಲೆ ಸಬ್ಮಿಟ್ ಮಾಡೋದಿಲ್ಲ. ಓಕೆ, ಇಂಥ ಕಂಡೀಷನ್ಸ್ದಲ್ಲಿ ಅಥವಾ ಅರ್ಜಿ ಸಲ್ಲಿಸುವಾಗ ಏನೋ ಬೈ ಚಾನ್ಸ್ ಏನೋ ಸೆಲೆಕ್ಟ್ ಆಗಿಬಿಟ್ಟಿರ್ತದೆ, ಕಲ್ಯಾಣ ಕರ್ನಾಟಕ ಸೆಲೆಕ್ಟ್ ಆಗಿಬಿಟ್ಟಿರ್ತೈತಿ. ಅವಾಗೇನಾಗುತ್ತೆ, ನಾವು ಇರೋದೇ ಇಲ್ಲ ಕಲ್ಯಾಣ ಕರ್ನಾಟಕದಲ್ಲಿ, ಬಟ್ ಸೆಲೆಕ್ಟ್ ಆಗಿಬಿಟ್ಟಿರ್ತದೆ. ಅಂಥ ಸಂದರ್ಭದಲ್ಲಿಯೂ ಸಹಿತ ಮತ್ತು ನಕಲಿ ಎಂದು ಕಂಡು ಬಂದಲ್ಲಿ, ಅದು ಏನಾದರೂ ಕೊಟ್ಟುವಂಥ ಡಾಕ್ಯುಮೆಂಟ್ ನಕಲಿ ಅಂತ ಕಂಡು ಬಂದಲ್ಲಿ, ಅಂಥ ವಿದ್ಯಾರ್ಥಿಗಳನ್ನು ಶಾಶ್ವತವಾಗಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ವಿಷಯದಲ್ಲಿ ಅಥವಾ ಶಿಕ್ಷಣ ಇಲಾಖೆಯಿಂದನೇ ಸಹಿತ ಅವರನ್ನು ಡಿಬಾರ್ಗೊಳಿಸುವಂಥ ಚಾನ್ಸ್ ಇದೆ. ಹೀಗಾಗಿ ಯಾರೆಲ್ಲ ಅಭ್ಯರ್ಥಿಗಳು ನೀವು ಆನ್ಲೈನ್ ಅರ್ಜಿಯನ್ನು ಸಲ್ಲಿಸುತ್ತೀರಲ್ಲ, ಅದು ಕರೆಕ್ಟಾಗಿ ಸಲ್ಲಿಸಿ. ಓಕೆ, ಮತ್ತು ಯಾವುದೇ ಡಾಕ್ಯುಮೆಂಟನ್ನು, ಫೇಕ್ ಡಾಕ್ಯುಮೆಂಟನ್ನು ಕೊಡ್ಲಿಕ್ಕೆ ಹೋಗಬೇಡಿ. ಈ ಎರಡು ಕಂಡೀಷನ್ಸನ್ನು ಕರೆಕ್ಟಾಗಿ ನೀವು ಫಾಲೋ ಅಪ್ ಮಾಡಿದ್ರೆ ಏನು ಪ್ರಾಬ್ಲಮ್ ಬರೋಂಗಿಲ್ಲ. ಆನ್ಲೈನ್ ಅಪ್ಲಿಕೇಶನ್ ಹಾಕುವಾಗಲೇ ಭಾಳ ಜನರು ತಪ್ತಾರೆ. ಹೆಸರು ಬರೆಯುವಾಗ ಬೇರೆಯವ್ರ ಹೆಸರು ಬರೆದು ಹಾಕೋದು, ತಂದೆ ಹೆಸರು ಬರೆಯುವಾಗ ಬೇರೆ ಹೆಸರು ಬರೋದು, ಕೆಟಗರಿ ಸೆಲೆಕ್ಷನ್ ಮಾಡುವಾಗ ಕೆಟಗರಿ 1 ಸೆಲೆಕ್ಷನ್ ಮಾಡೋ ಬದಲು 2A selection ಮಾಡೋದು, ಇಂಥ ಕಂಡೀಷನ್ಸ್ಗಳು ಕಂಡು ಬರ್ತವೆ. ಅಕಸ್ಮಾತ್ ಇಂಥ ತಪ್ಪುಗಳನ್ನು ನೀವು ಮಾಡಿದ್ದೇ ಆಗಿತ್ತು ಅಂತಂದರೆ ಮತ್ತು ನೀವು ವೆರಿಫಿಕೇಷನ್ಗೆ ಹೋಗ್ಲಿಕ್ಕೆ ಹೋಗಬೇಡಿ. ಅಕಸ್ಮಾತ್ ವೆರಿಫಿಕೇಷನ್ ಸಿಕ್ಕಾಕೊಂಡ್ರೆ ಅಂತಂದರೆ ನಿಮ್ಮನ್ನು ಅತಿಥಿ ಉಪನ್ಯಾಸಕರ ಪ್ರಕ್ರಿಯೆಯಿಂದ ಶಾಶ್ವತವಾಗಿ ಡಿಬಾರ್ ಮಾಡಲಾಗುತ್ತೆ ಅಂತೇಳಿ ಅವರು ಕೊಟ್ಟಿದ್ದಾರೆ. Okay, thank you.